ಯಾರು ಹೇಳಿದ್ರು ಬರಕ್ಕೆ? ನಾನೇ ಹೇಳ್ತಾ ವಿಡಿಯೋ ಮಾಡಕ್ ಬೇಡ.
ಏ ಬಿಡಿ ಬ್ರದರ್, ನೀವ್ ಯಾಕೆ ತಲೆ ಕೆಡ್ಸ್ಕೊತೀರ ಬಿಡಿ.
ಏನಾಗಿದೆ?
ಏ, ನಾನ್ ಬಂದಿರೋದು ಇಬ್ರು ಮೇಲೆ FIR ಹಾಕ್ಸಕ್ಕೆ ಬಂದಿರೋದು ನಾನು.
ಹಾಕಿ ಹಾಕಿ
ಈಗ ನಿಮ್ಮನ್ನು ಕಳ್ಕೊಳ್ಳೋದು ಬೇಡ, ಅವ್ರನ್ನು ಕಳ್ಕೊಳ್ಳೋದು ಬೇಡ, ಇಬ್ರ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಮಾಡಿಸ್ತೀನಿ ಹೋಗಿ.
ಮಾಡ್ತೇನೆ ಬನ್ನಿ.
ಹೋಗ್ ಕಂಪ್ಲೇಂಟ್ ಕೊಡೋಗ್ರಿ, ಕೊಡ್ರಿ, ಡಾಕ್ಯುಮೆಂಟ್ಸ್ ಕೊಡ್ರಿ. ನಾನು 10 ಲಕ್ಷ ನಿಮ್ಗೆ ಕೊಟ್ಟಿದ್ದೀನಿ, ಕೊಡ್ತೀರಾ? ನಾನು 10 ಲಕ್ಷ ರೂಪಾಯಿ ಒಡವೆ ಹಳೆ ಇಟ್ಟಿದ್ದೀನಿ, ಕೊಡ್ತೀರಾ ನೀವು?
ಹಲೋ, ಇವ್ರನ್ನ ಸ್ವಲ್ಪ ಇದನ್ ತಗೊಳ್ರಿ, ಫುಟೇಜಸ್ ತಗೊಳ್ರಿ.
ಏಯ್, ನಿಮ್ಗೆ ಯಾರು ಏನೋ ಮಾಡ್ತಾರೆ.
ನಮ್ದು ಇನ್ನೊಬ್ರು ಕ್ಯಾಮ್ರಾದವ್ರು ಎಲ್ಲಿ?
ಅವ್ರ ಹೋಗೋ ಬರೋದಕ್ಕೆ ಏನ ಏನ್ ಕಾಸು ನಮ್ಗ ಕೊಟ್ಟಿದ್ಯಾ?
ತಗೊಳ್ಳಿ ತಗೊಳ್ರಿ ಇಲ್ಲಿ.
ಬಿಟ್ರೆ ನೋಡು, ಅವ್ನು ಹೋಗೋ ಬರತ್ತ ಯಾಕೆ ಹೇಳ್ತೀಯ ನೀನು?
ಅತ್ತೆ ಬಂದಿರೋದು ಏನು ನಂಗೆ ಅನ್ನೋದು ಅವ್ನು ಕೊಟ್ಟಾನ?
ತಗೊಂಡ್ ಬಾರ್ಸು. ಹೋಗಲ್ಲಿ ಅವ್ರ ಹತ್ರ ಇಲ್ಲ ಕೊಟ್ಟಿದ್ದೆ.
ಯಾರು ಡಾಕ್ಯುಮೆಂಟ್ಸ್ ನ ಕೇಳಿ ಇದನ್ ಮಾಡ್ತಾ ಇರೋದು, ಓಕೆನಾ?
ಡಾಕ್ಯುಮೆಂಟ್ಸ್ ಕೇಳಿ, ಎಲ್ಲ ಡಾಕ್ಯುಮೆಂಟ್ಸ್ ಕೇಳೋದು ಧರ್ಮ ಇರುವಂತದ್ದು ಡಾಕ್ಯುಮೆಂಟ್ಸ್ ಕೇಳ್ತಾರಷ್ಟೇ.
ಹ್ಮ್
ಡಾಕ್ಯುಮೆಂಟ್ಸ್
ಯಾರನ್ನ ಯಾರು ಇವ್ರು 12 ಗಂಟೆಗೆ ಬಂದಿದ್ರಾ? ಈಗ ಡಾಕ್ಯುಮೆಂಟ್ಸ್ ಕೇಳಿದ್ರಲ್ವ? ಒಂದ್ ನಿಮಿಷ ನಮ್ಮ, ಒಂದ್ ನಿಮಿಷ ತಡೀರಮ್ಮ.
ರಾತ್ರಿ 12 ಗಂಟೆ ನ್ಯಾಯ ಕೊಡ್ಸಕ್ ಬಂದಿದ್ರಾ?
ಏನಮ್ಮ, ಒಂದ್ ನಿಮಿಷ ತಡೀರಿ. ಡಾಕ್ಯುಮೆಂಟ್ಸ್ ಕೇಳೋದಕ್ಕೆ ಯಾವುದೇ ಒಂದಿದಿಲ್ಲ, ಓಕೆನಾ? 12 ಗಂಟೆಗೆ ನೀವು ರೌಡಿಗಳನ್ನ ಕರೆಸಬಹುದು ಅಂತ ಮಾತಾಡೋಣ. ನೀವು ನಮ್ಮೆದ್ರಿಗೆ ಅಲ್ಲ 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 ಅಲ್ಲ, ನಮ್ಮೆದ್ರಿಗೆ ಈ ಲೆವೆಲ್ಗೆ ಮಾತಾಡ್ತಾ ಇರೋ ನೀವು, ಓಕೆನಾ?
ನಾವು
ಬಿಡಿ ಬಿಡಿ ಬಿಡಿ, ಪೊಲೀಸ್ನವ್ರು ಬರ್ಲಿ, ಮಾತಾಡೋಣ. ಅದೇನಿರುತ್ತೆ ಅದನ್ನ ಸಮಾಧಾನವಾಗಿ ಬಗೆಹರಿಸುವಂತ ಒಂದ್ ಪ್ರಯತ್ನ ಮಾಡೋಣ. ಈಗ ಆಯ್ತು ತಡಿ. ಅದನ್ನೇ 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 ಅದಕ್ಕೋಸ್ಕರನೇ ನಾವು ಬಂದಿರೋದು ಏನಕ್ಕೆ ಸ್ವಾಮಿ? ಯಾರ್ದಾದ್ರೂ ಆಗ್ಲಿ ತಿಳ್ಕೊಬೇಕು, ನ್ಯಾಯ ಕೊಡಿಸ್ಬೇಕು ಅಂತ. ಈಗ ನಾನ್ ನೋಡಿದ್ದೇನೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಸರ್ ಇರಿ ಇರಿ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಾವು ಈಗ ಬಂದಿದ್ದೇನು, ನಾವ್ ಏನ್ ಮಾತಾಡಿದ್ವಿ?
ಏ, ಇರಮ್ಮ, ಇರಮ್ಮ. ಇದು ಪರಿಪೂರ್ಣವಾದ ವಿಚಾರ ಏನ್ ಗೊತ್ತಾ?
ಹ್ಮ್
ಎಲ್ಲ ಯಾರನ್ನು ದುಡ್ಡು ಕೊಡ್ತೀವಿ ಅಂತ ಯಾರು ಮುಂದೆ ಬಂದವರಲ್ಲ.
ಹ್ಮ್
ಆಯಮ್ಮ ಏನ್ ಮಾಡಿದ್ರು, ಕಷ್ಟ ಅಂತಂದ್ರು.
ಹ್ಮ್
ಅವ್ರಮ್ಮ ಇರಿ ಇರಮ್ಮ, ಅವ್ರ
ತೊಳಿ ತೊಳಿ, ಒಂದ್
ಯಾರಾದ್ರೂ ಒಬ್ರು ಮಾತಾಡಿ.
ನನ್ ಮಗಳು ಹುಷಾರಿಲ್ಲ, ಏನ್ ಹೇಳಿ, ನನ್ ತಾಯಿ ಸೀರಿಯಸ್, ನನ್ನ ಅಳಿಯನ ಆಪರೇಷನ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲಾರ ಹತ್ರ 50,000 ಇವ 1 ಲಕ್ಷ ಇಲ್ಲಿ
ನಿಮಿಷ. ಹ್ಮ್
ಇಲ್ಲ ಇಲ್ಲ
ಬರ್ರಿ, ಯಾರ್ಯಾರು ಇಸ್ಕೊಂಡಿದ್ರೆ ಎಲ್ಲಾರು ಬರ್ರಿ.
ನೋಡಿ. ಇವ್ರ ಹತ್ರ ಒಡವೆ ಇಸ್ಕೊಂಡೋಗಿ, ಇದು ಒಡವೆ ವಿಚಾರ ನೀವು ಮಾತಾಡಿದ್ರಲ್ಲ, ಇವ್ರ ಹತ್ರ ಒಡವೆ ಇಸ್ಕೊಂಡೋಗಿ ಇವನ ಹೆಸರು ಶ್ರೀನಿವಾಸ್ ಅನ್ನೋ ಕೈಲಿ ಒಡವೆ ಕೊಟ್ ಕಳ್ಸಿ, EM ಒಂದ್ ಒಡವೆನ ಶ್ರೀನಿವಾಸ್ ಅಲ್ಲಿ ಕೊಟ್ ಕಳ್ಸಿ, ಆಯಪ್ಪನ ಹೆಸರು ಆಡ ಇಕ್ಸಿರೋದು ಒಡವೆ, ಆಯ್ತಾ?
ನಾವು 1,000 ರೂಪಾಯಿಗೆ ಇಸ್ಕೊಂಡಿರೋದಂತೆ.
ಆ ದುಡ್ಡನ್ನ EM ಬಳಸ್ಕೊಂಡಿದ್ದಾರೆ, ಸ್ಲಿಪ್ EM ಕೊಟ್ಟಿದ್ದಾರೆ, ಆಯ್ತಾ? ಒಂದ್ ಓಕೆನಾ? ನನ್ನ ಹತ್ರ ಅಡಕೆ ಮಾರಿ ದುಡ್ಡು ನಾನು ಮಡಗಿದ್ದೆ 40,000 ದೇವ್ರ ಮುಂದೆಗಡೆ. ನನ್ನ ಮಗಳಿಗೆ ತುಂಬಾ ಸೀರಿಯಸ್ ಆಗ್ಬಿಟ್ಟೈತೆ, ನಾವ್ ಅಮ್ಮ ತುಂಬಾ ಸೀರಿಯಸ್ ಆಗ್ಬಿಟ್ಟೈತೆ, ಆಪರೇಷನ್ ಮಾಡ್ಲೇಬೇಕು, ಅದರಿಂದ ಕೊಡೋಣ ಅಂತ ಬೇಡಾಡಿದ್ರು. ನಾನು ಇಲ್ಲೇ ಕೂತಿದ್ದೆ, ಇದೇ ಜಾಗದಲ್ಲಿ ಕೂತಿದ್ದಾಗ ಕಾಲ್ ಹಿಡ್ಕೊಂಡ್ರು. ಆಯ್ತು ಬಿಡಕ, ಕಷ್ಟ ಅಂತಂದ್ಮೇಲೆ ಕೊಡ್ಲಿಲ್ಲ ಅಂತಂದ್ರೆ ಬೆಲೆ ಇರಲ್ಲ, ತಗೊಳಕ ಅಂತ ಹೇಳ್ಬಿಟ್ಟು ನಾನು 40,000 ಎತ್ತಿ ದೇವ್ರ ಮುಂದೆ ಇಟ್ಟು ತಂದು ಕೊಟ್ಟೆ. 1 ರೂಪಾಯಿ ದೇವರನ್ನ ನಾವು ಯಾರು ಇಟ್ಕೊಂಡಿಲ್ಲ. ಆಮೇಲೆ ತಿರ್ಗಿ ಇವರಲ್ಲಿ
ನನ್ನ ಹತ್ರನೂ ಒಡವೆ ಇಸ್ಕೊಂಡು ಬಂದ್ರು.
ಇವ್ರ ಹತ್ರ
ನನ್ನ ಮಗಳು ಕಿವಿನ ಒಡವೆ ಬಿಚ್ಕೊಟ್ಟೆ ಮಂಗಳವಾರ. ಅವರೇ ಹೇಳುರೆ ಮಂಗಳವಾರ ಅಂತ ಒಡವೆ ಇಸ್ಕೊಂಡಂತ ಹತ್ಕೊಂಡು ಇಸ್ಕೊಂಡಿದಾರೆ, ನನಗೆ ಪ್ರಾಬ್ಲಮ್ ಐತೆ ಅಂತ ಕೇಳಿದ್ರೆ ನಾನು ಇಸ್ಕೊಂಡೆ ಇಲ್ಲ, ಇವಾಗ ಸ್ಲಿಪ್ ಐತೆ ಮನೇಲಿ ಇಸ್ಕೊಂಡಿಲ್ಲ. ಆಮೇಲೆ ಕೈ ಇಸ್ಕೊಂಡವ್ರೆ.
ಕೊಟ್ಟಿದ್ದೀನಿ ಅಣ್ಣ, ಬೇರೆ ಹತ್ರ ಬೇಕು ಅಂತ ಹೇಳ್ಬಿಟ್ಟು ಪ್ರಾಬ್ಲಮ್ ಇದೆ ಅಂದ್ರೆ ನಾನು 2 ಲಕ್ಷ ತನಕ ಇಸ್ಕೊಟ್ಟಿದ್ದೀನಿ. ನಾನು 2.5 ಲಕ್ಷ ತನಕ ನಾನು ಇಸ್ಕೊಟ್ಟಿದ್ದೀನಿ.
ಕೈ ಬದಲಿಗೆ
ಈಗ ಒಂದ್ ನಿಮಿಷ.
ಸೇಮ್ ಅವ್ರ ಮಗಳಿಗೂ ಹುಷಾರಿಲ್ಲ, ಅವ್ರ ಅಳಿಯಂಗ್ ಹುಷಾರಿಲ್ಲ, ಅವ್ರ ಅಮ್ಮಂಗ್ ಹುಷಾರಿಲ್ಲ, ಸೇಮ್ ಎಲ್ಲಾರ ಹತ್ರನು ಅದೇ ತರ ಇಸ್ಕೊಂಡಿರೋದೇನೆ. 2 ದಿನ 3 ದಿನ 2 ದಿನ 3 ದಿನ ಬಿಟ್ಟಿ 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 50,000 1 ಲಕ್ಷ 50,000 1 ಲಕ್ಷ ಇಸ್ಕೊಂಡು serious hospital ಅಲ್ಲಿ ಇದಾರೆ.
Serious
ಕೊಟ್ಟಿರೋ ದುಡ್ಡನ್ನ ವಾಪಸ್ ಕೊಡಮ್ಮ ಅಂತ ಕೇಳಿದಕ್ಕೆ ಇದೆ.
ಕ್ಯಾಶ್ ನಾವೇ ನಮ್ ಕೈಯಾರೆ 50,000 ಕೊಟ್ಟಿದೀವಿ, ಅಕೌಂಟ್ ಹಾಕಿದೀವಿ. ಅವ್ರು ಯಾರೋ ಶ್ರೀನಿವಾಸ್ ಅನ್ನೋರ್ ಅಕೌಂಟ್ಗೆ ಹಾಕಿಸ್ಕೋತಿದ್ರು ಗಂಡ ಅಂತ ಹೇಳ್ಬಿಟ್ಟು.
ಈಗ
ನಂದು 8 ಲಕ್ಷ ದುಡ್ಡು ಬರ್ಬೇಕು. ನನ್ ಮಗಿಗ್ ಹುಷಾರಿಲ್ಲ, ನಮ್ಮ ಅಮ್ಮಂಗ್ ಹುಷಾರಿಲ್ಲ, ನಮ್ಮ ಅಪ್ಪಂಗ್ ಹುಷಾರಿಲ್ಲ, ನಮ್ಮ ಅಣ್ಣಂಗ್ ಹುಷಾರಿಲ್ಲ ಅಂತ ದುಡ್ಡು ಇಸ್ಕೊಂಡವಳು. ಇವತ್ತವರೆಗೂ ಕೈಗೆ ಸಿಕ್ಕಿಲ್ಲ. ಕೇಳಿದ್ರೆ ಅಸ್ಲುನು ಇಲ್ಲ, ಬಡ್ಡಿನೂ. ಆಮೇಲೆ ಹಿಡ್ಕೊಳಕ್ ಬಂದಿದ್ದ ಪ್ರಚಾರ ಮಾಡಿದ, ಹಿಡ್ಕೊಳಕ್ ಹೋಗಿದ್ದ, ಹಿಡ್ಕೊಳಕ್ ಬಂದಿದ್ದ ಅಂತ ಪ್ರಚಾರ ಮಾಡ್ತಾವಳೆ. ನಾನು ಹಿಡ್ಕೊಳಕ್ ಹೋಗಿದ್ದೀನ? ಕೇಳತ್ ತಪ್ಪ, ದುಡ್ಡ ನ್ಯಾಯ ಕೇಳತ್ ತಪ್ಪ? ನಾವ್ ಇನ್ನೊಬ್ರ ಹತ್ರ ಈಸ್ಕೊಟ್ಟಿರ್ತೀವಿ.
ಇವ್ರದ್ದು ಅಷ್ಟೇ ಸೇಮ್ ಅದೇ ವಿಚಾರ.
ನಮ್ಗೆ ಒಂದು ಅವರು 2-3 ಡೇಸ್ ಅಲ್ಲಿ ಮನೆ ಬಿಟ್ಟು ಹೋಗ್ತಾರೆ. 3 ಡೇಸ್ ಅಲ್ಲಿ ಮನೆ ಬಿಟ್ಟು ಆ 3 ದಿವಸ ಮುಂಚೆ ಬಂದ್ಬಿಟ್ಟು ನಮ್ಮ ತಾಯಿ ತುಂಬಾ ಸೀರಿಯಸ್, 50,000 ಬೇಕೇ ಬೇಕು ಅಡ್ಮಿಟ್ ಮಾಡಿದ್ವಿ, ಅದೇನೋ ಪ್ರಾಬ್ಲಮ್ ಆಪರೇಷನ್ಗೆ ಅಂತ ಹೇಳ್ಬಿಟ್ಟು 50,000 ಈಸ್ಕೊಂಡ್ರು. ನಾವೆಲ್ಲ ನಾವು ಸಾಲ ಮಾಡ್ಕೊಂಡು ತಗೊಂಡ್ ಕೊಟ್ವಿ, ನಮ್ಮ ಹತ್ರ ಇಲ್ಲ, ನಾವು ಬಾಡಿಗೆ ಕಟ್ಟಕ್ಕೆ ಒದ್ದಾಡ್ತೀವಿ. 50,000 ಈಸ್ಕೊಂಡ್ಬಂದು 3 ದಿವಸ ಬಿಟ್ಮೇಲೆ ಅಪ್ಸ್ಟ್ಯಾಂಡಿಂಗು. ಯಾರನ್ನ ಕೇಳೋಣ ಸ್ವಾಮಿ?
ಇವಾಗ ಈ ವಿಚಾರವಾಗಿ ಕೇಳೋದು ತಪ್ಪ ಹೇಳಿ.
ಈಗ ಎಲ್ಲ ಕೇಳಿದ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ ಯಜಮಾನ್ರಿ, ಒಂದ್ ನಿಮಿಷ. ಈಗ ನೀವೆಲ್ಲರೂ ಹೇಳಿದ್ರಿ ಅಲ್ವಾ? ಸೊ ಇಷ್ಟು ಜನಗಳ ಹತ್ರ ಎಲ್ಲಾರ ಹತ್ರನು ಇಸ್ಕೋಬೇಕಾದ್ರೆ ಯಾರು ಒಬ್ರು ಕೂಡ ಅಕ್ಷರಸ್ಥರು ಯಾರು ಇರ್ಲಿಲ್ವಾ?
ಅಕ್ಷರಸ್ಥರಲ್ಲ ಸರ್, ಮಾನವೀಯ.
ಒಂದ್ ನಿಮಿಷ, ನಾನ್ ಕೇಳ್ತಾ ಇರ್ತಕ್ಕಂಥದ್ದು ಸರ್.
ಒಂದ್ ನಿಮಿಷ, ನನ್ನ ಮಾನವೀಯತೆ ದೃಷ್ಟಿಯಿಂದ ಕೇಳಿದ್ದಾರೆ ಹೊರತು ನಮ್ ತಾಯಿ ಸೀರಿಯಸ್.
ಮಾನವೀಯತೆ ದೃಷ್ಟಿಯಿಂದ ಸರ್, 50,000 ಲಕ್ಷ ರೂಪಾಯಿ ಹೋಗ್ಬಹುದು.
ಕಷ್ಟ ಅಂದ್ರೆ ಹೌದು ಅಷ್ಟೇ.
ಆದ್ರೆ ಇಷ್ಟು ಲಕ್ಷ ಇವ್ರು ಯಾರು ರೇ, ಯಜಮಾನ್ರೆ, ನೀವು ಎಷ್ಟು ಕಟ್ಟಿದ್ದೀರಿ?
ಒಂದ್ ಸೈಡ್
ಇನ್ಕಮ್ ಟ್ಯಾಕ್ಸ್ ಇಂದ ಏನಾದ್ರು ಇನ್ಕಮ್ ಟ್ಯಾಕ್ಸ್ ಕಟ್ಟುತ್ತಾ ಇದ್ದೀರಿ ಅಂದ್ರೆ ನೀವು 8 ಲಕ್ಷ ಕೊಟ್ಟಿದ್ದೀನಿ ಅಂತ ಇದು ರೆಕಾರ್ಡಿಂಗ್.
ಸರ್, ಇನ್ಕಮ್ ಟ್ಯಾಕ್ಸ್ ಏನ್ ಕಟ್ಟಿಲ್ಲ. ಹೇಳಿ, ಹೇಳ್ತೀನಿ.
ಒಂದ್ ನಿಮಿಷ
ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ನನ್ನ ಕೇಳಿ.
ಯಾರ ಪರವಾಗಿ ಬಂದಿಲ್ಲ, ಯಾರ ವಿರೋಧವಾಗಿ ಬಂದಿಲ್ಲ. ನೀವು 8 ಲಕ್ಷ ರೂಪಾಯಿ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ದೀರಿ. ಓಕೆನಾ? 8 ಲಕ್ಷ ರೂಪಾಯಿ ಕಟ್ಟಿರೋದಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದೀರಾ ತಾವು?
ಕಟ್ಟಿದೀವಿ, ಕಟ್ಟಿದೀವಿ.
ಕಟ್ಟಿದ್ದೀರಾ? ಅದ್ರದ್ದೆಲ್ಲ ಪ್ರೂಫ್ ಪೊಲೀಸ್ನವ್ರು ಬಂದಿದ್ದಾರೆ.
ಸರ್, ನಾವ್ ಹೇಳ್ತಾ ಇದೀವಿ, ಒಂದ್ ನಿಮಿಷ ಕೇಳಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ನಮ್ ತಾಯಿಗೂ ಹುಷಾರಿಲ್ಲ, ನಮ್ಮ ಅಮ್ಮಂಗ್ ಹುಷಾರಿಲ್ಲ ಅಂತ ಈಸ್ಕೊಂಡಿರೋದು. ಅದ್ ಕೊಡಕ್ ಆಗಲ್ವಾ ಅವ್ಳ ಕೈಲಿ? ಕೊಡಕ್ ಆಗಲ್ವಾ ಅವ್ಳ ಕೈಲಿ?
ಸರ್, ನಾನು ಅದನ್ನ ಹೇಳ್ತಾ ಇಲ್ಲ.
ಕೊಡಕ್ ಆಗಲ್ವಾ ಅವ್ರ ಕೈಲಿ?
8 ಲಕ್ಷ ರೂಪಾಯಿನ, ಒಂದ್ ನಿಮಿಷ ಸರ್.
ನಾವ್ ಒಂದೇ ಸತ ಕೊಟ್ಟಿಲ್ಲ.
ಒಂದ್ ನಿಮಿಷ ಸರ್.
ಒಂದೇ ಸತ ಕೊಟ್ಟಿಲ್ಲ.
ಎಸ್, ಬನ್ನಿ ಬನ್ನಿ, ಸ್ಟೇಷನ್ ಹತ್ರ ಮಾತಾಡೋಣ. ಎಸ್ ವೀಕ್ಷಕರೇ, ಅಲ್ಲ ಸರ್ ಒಂದ್ ನಿಮಿಷ ಬನ್ನಿ.
ಕಂಪ್ಲೇಂಟ್ ಹಾಕ್ತಾರೆ ಯಾರು?
ವೀಕ್ಷಕರೇ, ಇದು ಏನಾಗಿದೆ ಅಂತಂದ್ರೆ ಒಬ್ಬೊಬ್ರು ಕೂಡ
ಅವ್ರದ್ದು ಸ್ಟೇಟ್ಮೆಂಟ್ ತಗೊಂಡ್ಬಿಡಿ ಹೆಂಗೆ.
ಎಸ್, ಒಂದ್ ನಿಮಿಷ ಒಂದ್ ನಿಮಿಷ. ಒಬ್ಬೊಬ್ರು ಕೂಡ ಒಂದೊಂದು ತರದಲ್ಲಿ ಹೇಳ್ತಾ ಇದ್ದಾರೆ. ನಾನು 50,000 ರೂಪಾಯಿಂದ ಹಿಡಿದು 8 ಲಕ್ಷ ರೂಪಾಯಿವರೆಗೂ, 8 ಲಕ್ಷ ರೂಪಾಯಿ ಕೊಟ್ಟಿರೋ ಮಹಾನುಭಾವರು ಇದ್ದಾರೆ. ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅವರನ್ನು ಕೇಳೋಂತ, ಒಂದ್ ನಿಮಿಷ, ಅವರನ್ನು ಕೇಳೋಂತ ಒಂದು ಪ್ರಯತ್ನ ಮಾಡೋದು. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಕೊಡ್ಬೇಡಿ, ಒಂದೇ ಸರಿ ಇಸ್ಕೊಂಡಿಲ್ಲ ಯಾರು.
ಒಂದೇ ಸತಿ ಇಸ್ಕೊಂಡಿಲ್ಲ. ಒಂದ್ಸಲ ಹುಷಾರಿಲ್ಲ, ಒಂದ್ಸಲ ಮೈಕೈ ನೋವು, ಒಂದ್ಸಲ ಜ್ವರ, ಒಂದ್ಸಲ ಅಡ್ಮಿಟ್ ಅಂತ ಇಸ್ಕೊಂಡಿರೋದು. ನೀವ್ 8 ಲಕ್ಷ
ಎಲ್ಲಾರು ಸೇರಿ 8 ಲಕ್ಷನ?
8 ಲಕ್ಷ.
ಅವ್ರೊಬ್ರೇ 8 ಲಕ್ಷ. ಒಂದ್ ನಿಮಿಷ ತಡಿಯಮ್ಮ, ಒಂದ್ ನಿಮಿಷ ತಡಿ. ನಾವು ಯಾರ ಪರವಾಗಿ ಬಂದಿಲ್ಲ, ಒಂದ್ ನಿಮಿಷ ತಡೀರಮ್ಮ. ಇಲ್ಲಿ ಈಗ ಅಲ್ಲಿ ಮಾತಾಡೋಣ, ನಾವು ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ.
ಲಕ್ಷ ಅಂತ ಯಾಕೆ ಮೆನ್ಷನ್
ಅವರು 8 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಅಂತ
ಕೊಟ್ಟಿದ್ದೀನಿ ಇಲ್ಲ.
ಅಲ್ಲ, ನೀವ್ ಅವ್ರಿಗೆ ಏನಾಗ್ಬೇಕು? ನಿಮ್ಮ ಅಣ್ಣನ? ನೀವು ನಿಮ್ ಜೊತೆಗ್ ಸೇರಿ ಕೊಟ್ಟಿದ್ರ ಅವರು?
ಸೇರಿ ಅಲ್ಲ, ಎಲ್ಲಾರ್ಗೂ ಗೊತ್ತಿರಂಗೆ
ಈಗ ಈ ವ್ಯಕ್ತಿ ಹೇಳಿದ್ರು 8 ಲಕ್ಷ ರೂಪಾಯಿ ನಾನು ಕೊಟ್ಟಿದ್ದೀನಿ ಅಂತ. ನಾನು ಒಂದೇ ಸರಿ ಅಂತಾನೂ ಮೆನ್ಷನ್ ಮಾಡಿಲ್ಲ, ಓಕೆನಾ? ಒಂದೇ ಸರಿ ಅಂತಾನೂ ಮೆನ್ಷನ್ ಮಾಡಿಲ್ಲ. ಈಗ
ಒಂದೊಂದ್ಸಲಿ
ಸಾಮಾನ್ಯ ಜ್ಞಾನ ಒಂದ್ ಮಾತು ಹೇಳ ನಾನು. ಈಗ ನಾನ್ ನಿಮ್ಗೆ ಒಂದ್ 50,000 ರೂಪಾಯಿ ಕೊಡ್ಬೋದು, 1 ಲಕ್ಷ ರೂಪಾಯಿ ಕೊಡ್ಬೋದು. ಅದಾದ್ಮೇಲೆ ನೀವೇನಾದ್ರೂ ಕೊಡ್ತಾ ಇಲ್ಲ ಅಥವಾ ಅದಕ್ಕೂ ಏನೋ ಒಂದ್ ಇನ್ನೊಂದು ಮತ್ತೊಂದ್ ಮಾಡ್ತಾ ಇದ್ದೀರಿ ಅಂದ್ರೆ ನಾನ್ ಮತ್ತೆ ಮತ್ತೆ ಕೊಡೋದಕ್ ನಾನಂತೂ ದಡ್ಡ ಅಲ್ಲ. ಒಂದ್ ನಿಮಿಷ, ನಾನು ಅನಕ್ಷರಸ್ಥನೇ ಆದ್ರೂ ಕೂಡ ನಾನು 50,000 ರೂಪಾಯಿನ ಕೊಡಲ್ಲ ಯಾರೂನು. ಇರ್ಲಿ, ಎಲ್ಲಾರು ಕೊಟ್ಟಿದ್ದಾರೆ. ಎಸ್ ಸರ್, ಬನ್ನಿ, ಹಂಗೆ ಸ್ವಲ್ಪ ಈ ಕಡೆಗೆ ಬನ್ನಿ ಸರ್, ಹಂಗೆ ಒಂದ್ ನಿಮಿಷ. ವೀಕ್ಷಕರೇ ನೋಡಿ, ಇಲ್ಲಿ ಯಾವ ತರ ಆಗ್ತಾ ಇದೆ ಅಂತಕ್ಕಂಥ ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಒಬ್ರು 8 ಲಕ್ಷ ರೂಪಾಯಿ ಅಂತಾರೆ, ಒಬ್ರು 50,000 ರೂಪಾಯಿ ಅಂತಾರೆ. 8 ಲಕ್ಷ, ಒಂದ್ ನಿಮಿಷ ತಡೀರಮ್ಮ, 8 ಲಕ್ಷ ರೂಪಾಯಿ ಅಂತಾರೆ, 50,000 ಅಂತಾರೆ, 25,000 ಅಂತಾರೆ, ನಮ್ಗೆ ಗೊತ್ತಿಲ್ಲ. ಅದನ್ನ ಒಂದು ಕಾನೂನಿದೆ, ಅದ್ರ ಏನಂತ ಬಗೆಹರಿಸುತ್ತೆ ಅದ್ರ ಮೇಲೆ ನೀವು ಡಿಪೆಂಡ್ ಆಗುತ್ತೆ. ಆದ್ರೆ ಇಲ್ಲಿ ಏನ್ ಆಗ್ತಾ ಇದೆ ಅಂತಂದ್ರೆ ಒಬ್ರು ಇಬ್ರು ಅಂತ ಬರ್ತಾ ಇಲ್ಲ, ಇಷ್ಟು ಜನಗಳು ಕೊಟ್ಟಿರ್ತಕ್ಕಂಥದ್ದು. ಸೊ ಅದಕ್ಕೆ ಪುರಾವೆಗಳಿಲ್ಲ. ಮತ್ತೆ ಇವ್ರು ಇಸ್ಕೊಂಡಿರುವಂತವ್ರು, ಇವ್ರು ಏನಿದೆ, ಇವ್ರು ಕರೆಕ್ಟ್ ಆಗಿ ಇಸ್ಕೊಂಡಿದ್ರು ಅಂತಂದ್ರೆ ಯಾವಾಗ ಕೊಡ್ತೀನಿ ಏನು ಎತ್ತ ಅಂತ ಅನ್ನೋದನ್ನ ಸ್ಟೇಷನ್ ಅಲ್ಲೇ ಬಗೆಹರಿಸುವಂತ ಒಂದು ಮ್ಯಾಟರ್ ಆಗಿರೋದ್ರಿಂದ ಪೊಲೀಸ್ ಸ್ಟೇಷನ್ ಅಲ್ಲೇನೆ ಬಗೆಹರಿಸ್ಕೊಳ್ತದೆ. ಮುಂದಿನ ಅಪ್ಡೇಟ್ಸ್ ಗಳೇನಿರುತ್ತೆ ಅನ್ನೋದನ್ನ ಕ್ಷಣ ಕ್ಷಣದ ಅಪ್ಡೇಟ್ಸ್ ಗಳನ್ನ ತಿಳಿಸ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ. ಎಸ್ ವೀಕ್ಷಕರೇ, ಇದ್ರ ಪರವಾಗಿ ಅಂದ್ರೆ ಯಾರ್ದು ನ್ಯಾಯ ಇದೆ, ಯಾರ್ದು ಅನ್ಯಾಯ ಇದೆ, ನ್ಯಾಯದ ಪರವಾಗಿ ನಿಂತ್ಕೋಬೇಕು ಅಂತ ನಮ್ಮ ಲಾಯರ್ puttegowda ರು ಬಂದಿರತಕ್ಕಂಥದ್ದು. ಸೊ ಸರ್ ನಮಸ್ತೆ. ಈಗ ಈ ಒಂದು ಕೇಸಿನ ಬಗ್ಗೆ ತಾವೇನ್ ಹೇಳ್ತೀರಿ? ಅಂದ್ರೆ ಈಗ ಆಗ್ತಾ ಇರ್ತಕ್ಕಂಥ ಒಂದು ಘಟನೆಗಳನ್ನ ನೋಡ್ತಾ ಇದ್ದೀರಿ ನೀವು ಕೂಡ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಇದ್ರ ಬಗ್ಗೆ ನೀವೇನ್ ತಗೊಂತೀರಿ?
ಈಗ ಸಾಮಾನ್ಯವಾಗಿ ನಾನು ಜನಗಳಿಗೆ ಕಾನೂನಿನ ಅರಿವನ್ನ ನೀಡ್ತಾನೆ ಇರ್ತೀನಿ. ಮೊದಲನೇದಾಗಿ ಯಾರೂ ಸಹ ಸಾರ್ವಜನಿಕರು ಹಣಕಾಸಿನ ವ್ಯವಹಾರವನ್ನ ಮಾಡಬೇಡಿ ಅಂತ ನಾನು ಯಾಕೆ ಪ್ರತಿ ಸಲವೂ ಸಹ ನಾನು ಮಾಹಿತಿಯನ್ನ ಕೊಡ್ತಾ ಇರ್ತೀನಿ ಅಂದ್ರೆ, ಈಗ ಆಯ್ತು, ನಾವು ಒಂದ್ ಸ್ವಲ್ಪ ಮಾನವೀಯ ದೃಷ್ಟಿಯಿಂದ ಈ ಒಂದು ಪ್ರಕರಣವನ್ನ ತಗೊಳ್ಳೋಣ. ಇವತ್ತೇನು ಒಂದು 60-70 ಜನ ಅಸೆಂಬಲ್ ಆಗಿದ್ದಾರೆ, ಒಂದಷ್ಟು ಜನ ನಾವು ದುಡ್ಡನ್ನ ಕೊಟ್ಟಿದೀವಿ, ಈಗ ಅವರು ಪಾಪ ನೊಂದಿರೋರು ಹೇಳ್ತಾರೆ 20%, 30%, 50% ಬಡ್ಡಿ ಕೊಟ್ಟಿದೀವಿ ಅಂತಾರೆ. ಆಯ್ತು, ಅದೊಂದ್ ಕಡೆಗೆ ತಗೋಣ. ಈಗ ಕೊಟ್ಟಿರೋರು ಏನ್ ಮಾಡ್ತಾರೆ ಅಂದ್ರೆ, ಪಾಪ ಅವರು ಎಲ್ಲ ಬಡ ಬಗ್ರು ಎಲ್ಲ ಕೂಲಿ ಕೆಲಸ ಮಾಡ್ತಾರೆ, ಮತ್ತೊಂದು ಮಗದೊಂದು ನಮ್ಗೆ ಅವಶ್ಯಕತೆ ಇಲ್ಲ. ಈಗ ದುಡ್ಡನ್ನ ಕೊಡೋದಕ್ಕಿಂತ ಮುಂಚೆ ನಾನು ಪ್ರತಿ ಸಲವೂ ನಿಮ್ಗೆ ಹೇಳ್ತಾ ಇರ್ತೀನಿ, ನಿಮ್ಮ ಹಣಕಾಸು ನಿಮ್ಮ ಹತ್ರ ಏನಾದ್ರು ಇದ್ರೆ ನೀವು ಸುರಕ್ಷಿತವಾಗಿ ನಿಮ್ಮ ಮನೆಯಲ್ಲೋ, ನಿಮ್ಮ ಪೋಸ್ಟ್ ಆಫೀಸಲ್ಲೋ, ನಿಮ್ಮ ಬ್ಯಾಂಕ್ಗಳಲ್ಲೋ ನೀವು ದುಡ್ಡನ್ನ ಉಳಿತಾಯ ಮಾಡ್ಕೊಂಡು ನೀವು ಕ್ಷೇಮವಾಗಿರಿ ಅಂತ ನಾನು ಪ್ರತಿ ಸಲ ಮಾಹಿತಿಯನ್ನ ಕೊಡ್ತೀನಿ. ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂದ್ರೆ, ಈಗ ಅವ್ರೇನು 10,000, 50,000, 1 ಲಕ್ಷನ ಒಬ್ಬ ವ್ಯಕ್ತಿಗೆ, ಇದು ಸಾರ್ವಜನಿಕ ಸಮಸ್ಯೆಗಳು, ಇದು ನಮ್ಮ ಏರಿಯಾದಲ್ಲಿ ಒಂದು ಬೀದಿಯ ಸಮಸ್ಯೆ ಅಲ್ಲ, ಇಡೀ ಎಂಟೈರ್ ಕರ್ನಾಟಕದ ಸಮಸ್ಯೆ ಇದು. ಕರ್ನಾಟಕದಲ್ಲಿ ಪ್ರತಿಯೊಂದು ಕಡೆನೂ ಸಹ ಇವತ್ತು ಬಡ್ಡಿ ದಂಧೆ ನಡೀತಾ ಇದೆ. ಅದನ್ನ ನಾವು ಕಾನೂನಿನ ಪರವಾಗಿ ನಾವೀಗ ಬಂದಿದೀವಿ, ಮಾಧ್ಯಮದವರು ಬಂದಿದ್ದಾರೆ. ಅಕಸ್ಮಾತ್ ಅವ್ರೇನಾರು ಈಸ್ಕೊಂಡಿದಾರ, ಅಕಸ್ಮಾತ್ ಇವ್ರೇನಾರು ಕೊಟ್ಟಿದಾರ, ಕಾನೂನುಬದ್ಧವಾದ ದಾಖಲೆಗಳಿತ್ತು ಅಂದ್ರೆ ಖಂಡಿತ ಅಧಿಕಾರಿಗಳು ಬಂದಿದ್ದಾರೆ, ಕಾನೂನಿದೆ, FIR ಹಾಕ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಅಪರಾಧ ನಡೆದಿದ್ರೆ ಅವರು ಜೇಸಿಗೆ ಹೋಗ್ಬೇಕಾಗ್ತದೆ, ಇವರು ಹೋಗ್ಬೇಕಾಗ್ತದೆ. ಮೊದಲನೇದಾಗಿ ನಾನು ಏನ್ ಹೇಳ್ತೀನಿ ಇಡೀ ಕರ್ನಾಟಕದ ಜನತೆಗೆ, ಅದ್ರಲ್ಲೂ ಕೆಲವೊಂದು ಏನಾಗುತ್ತೆ, ತನ್ನ ಮನೆಗಳಲ್ಲಿ ಈ ಹೆಣ್ಣು ಮಕ್ಳು ಏನ್ ಮಾಡ್ತಾರೆ, ಬಡ್ಡಿ ಆಸೆಗೋಸ್ಕರ ಈ ಬಡ್ಡಿಗೆ ದುಡ್ಡನ್ನ ಕೊಟ್ಬಿಡ್ತಾರೆ. ಮನೆಯಲ್ಲಿ ಆರಾಮಾಗಿ ಒಂದ್ 1 ಲಕ್ಷ 2 ಲಕ್ಷ ಇಟ್ಕೊಂಡಿರ್ತಾರೆ. ಈ ಒಂದ್ 5% 10% ಅಂತ ಬಂದಾಗ ಏನಾಗ್ತಾರೆ, ಆಸೆ ಬಿದ್ದು ಬಡ್ಡಿಗೆ ದುಡ್ಡನ್ನ ಕೊಟ್ಬಿಡ್ತಾರೆ. ಈ ದುಡ್ಡನ್ನ ಕೊಟ್ಟಾಗ ಏನಾಗುತ್ತೆ ಅಂದ್ರೆ, ಬಟ್ ಕಾನೂನು ಏನ್ ಹೇಳುತ್ತೆ ಅಂದ್ರೆ, ಹಣಕಾಸನ್ನ ವ್ಯವಹರಿಸೋದಕ್ಕೆ ಖಾಸಗಿ ವ್ಯಕ್ತಿಗಳಿಗೆ ಕಾನೂನು ಅವಕಾಶ ಕೊಟ್ಟಿಲ್ಲ. ಅದು 1% ಆಗ್ಲಿ 2% ಆಗ್ಲಿ, ನಿಮ್ಮ ಹತ್ರ ಮನಿ ಲೆಂಡರ್ಸ್ ಲೈಸೆನ್ಸ್ ಇದ್ರೆ ಅಥವಾ ಕಾನೂನುಬದ್ಧವಾದ ದಾಖಲೆಗಳು ಅಥವಾ ಪರವಾನಗಿ ಸರ್ಕಾರದಿಂದ ನಮ್ಮ ಸೊಸೈಟಿ ರಿಜಿಸ್ಟ್ರೇಷನ್ ಆಗಿರ್ಬೋದು, ನಮ್ಮ RBI ಕಡೆಯಿಂದ ಯಾವುದಾದ್ರು ಪರವಾನಗಿ ಇದ್ದಂತ ಸಂದರ್ಭದಲ್ಲಿ ಮಾತ್ರ ಸಾಲವನ್ನ ನೀವು ಖಾಸಗಿ ವ್ಯಕ್ತಿಗಳಿಗೆ ನೀಡಿ ಅನ್ನೋದು ಕಾನೂನು. ಬಟ್ ಈಗ ಈ ಪ್ರಸಕ್ತ ಈ ಪ್ರಕರಣದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಈ ಅಕ್ಕಪಕ್ಕದವ್ರು ನಂಬಿರ್ತಾರೆ, ಕೊಟ್ಟಿರ್ತಾರೆ, ಅಕಸ್ಮಾತ್ ಬಡ್ಡಿ ಜಾಸ್ತಿ ಆಗಿರುತ್ತೆ, ಅವ್ರು ಕೊಡೋದಕ್ಕೆ ನಿಲ್ಸಿರ್ಬೋದು. ಇವೆಲ್ಲ ಏನಾಗುತ್ತೆ ಅಂದ್ರೆ, ಈಗ ಕೊಟ್ಟಿರೋರ್ಗು ಬೇಜಾರು, ಈಸ್ಕೊಂಡಿರೋರ್ಗು ಬೇಜಾರು. ಆಮೇಲೆ ಈ ಡಾಕ್ಯುಮೆಂಟ್ಸ್ ಗಳನ್ನ ನೋಡಿದಾಗ ಇದು ಕರ್ನಾಟಕದ ಜನತೆ ಪ್ರತಿಯೊಬ್ರು ತಿಳ್ಕೊಳ್ಬೇಕಾಗಿರೋ ವಿಚಾರ. ನೀವು ದುಡ್ಡನ್ನು ಕೊಡುವಂತ ಸಂದರ್ಭದಲ್ಲಿ ದಯಮಾಡಿ ಯಾರೇ ಒಬ್ಬ ವ್ಯಕ್ತಿ, ನೀವು ಯಾರು ಒಬ್ಬ ಸ್ನೇಹಿತನಿಗೆ ವಿಶ್ವಾಸವಾಗಿ ಸಾಲ ಸೋಲ ಮತ್ತೊಂದು ಮಗದೊಂದು ಕೊಡ್ಬೇಕು ಅನ್ನೋ ಸಂದರ್ಭದಲ್ಲಿ ನೀವು ಅವರ ಅಕೌಂಟ್ಗೆ ಜಮಾ ಮಾಡಿದ್ರೆ ನಿಮ್ಗೆ ಕಾನೂನು ದೃಷ್ಟಿನಲ್ಲಿ ಬಂದ್ಬಿಡ್ತೀರಾ. ಅಕಸ್ಮಾತ್ ಆಯ್ತು, ಯಾರೋ ಮನಿ ಲೆಂಡರ್ಸ್ ಲೈಸೆನ್ಸ್ ಇದೆ ಅಂತ ಹೇಳ್ತಾರೆ, ಮನಿ ಲೆಂಡರ್ಸ್ ಲೈಸೆನ್ಸ್ ಇದು ಮಾತ್ರಕ್ಕೆ ನೀವು ಸಾಲ ಕೊಡೋದಕ್ಕೆ ಯೋಗ್ಯರಲ್ಲ. ನಿಮ್ಮ ಲೆಡ್ಜರ್ ಬುಕ್ ಅನ್ನ ಮೇಂಟೈನ್ ಮಾಡ್ಬೇಕಾಗ್ತದೆ, ನೋಟಿಫಿಕೇಶನ್ ಗಳನ್ನ ಮೇಂಟೈನ್ ಮಾಡ್ಬೇಕಾಗ್ತದೆ. ಆಮೇಲೆ ಮನಿ ಲೆಂಡರ್ಸ್ ಲೈಸೆನ್ಸ್ ಇದ್ರೂನು ಸಹ 20,000 ರೂಪಾಯಿ ಮೇಲೆ ಕ್ಯಾಶ್ ಟ್ರಾನ್ಸಾಕ್ಷನ್ ನ ಮಾಡಂಗಿಲ್ಲ. ಅದು ನಮ್ಮ RBI notification ಇರುವಂತದ್ದು. 2,000ದ ಮೇಲೆ ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಂಗಿಲ್ಲ. ಅಕಸ್ಮಾತ್ ಅವ್ರು ಯಾರೋ ಸ್ನೇಹಿತರು ಹೇಳೋದು, ಮನಿ ಲೆಂಡರ್ಸ್ ಅಲ್ಲಿ ನಂದು ಲೈಸೆನ್ಸ್ ಇದೆ, ಮನಿ ಲೆಂಡರ್ಸ್ ಲೈಸೆನ್ಸ್ ಇದ್ರೆ 1 ರೂಪಾಯಿ ಕ್ಯಾಶ್ ಕೊಡೋಂಗಿಲ್ಲ.
ಅವ್ರೇನಾದ್ರು ಒಂದ್ 50,000 ಸಾಲ ಕೊಡ್ಬೇಕು ಅಂದ್ರೆ ಅವರ ಲೆಡ್ಜರ್ ಬುಕ್ ಅಲ್ಲಿ ಎಂಟ್ರಿ ಇರಬೇಕು, ಅವರ ಲೋನ್ ಅಪ್ರೂವಲ್ಗೆ ಸಿಗ್ನೇಚರ್ ಆಗಿರ್ಬೇಕು, ಅವರ ಯಾರು ಮನಿ ಲೆಂಡರ್ಸ್ ಇರ್ತಾರೆ ಅವರ ಕರೆಂಟ್ ಅಕೌಂಟ್ ಇಂದ ಪರ್ಸನಲ್ ಅಕೌಂಟ್ಗೆ ಅವರ ಯಾರು ಸಾಲ ಕೊಟ್ಟಿರ್ತೀವಿ ಅವರ ಅಕೌಂಟ್ಗೆ ದುಡ್ಡು ಹೋದಾಗ್ಲೇ ಅದು ಲೀಗಲ್ ಎಂಟಿಟಿಯನ್ನ ತಗೊಳುತ್ತೆ. ಇದು ಕಾನೂನುಬದ್ಧವಾದ ವ್ಯವಹಾರಗಳು ಅಂತ ನಾವು ಕರಿತೀವಿ. ಇಲ್ಲಿ ಸರ್ವೇ ಸಾಮಾನ್ಯ ಪ್ರತಿಯೊಬ್ಬರಿಗೂ ಏನಾಗ್ಬಿಟ್ಟಿದೆ ಅಂದ್ರೆ, ಮಾನವೀಯತೆ ದೃಷ್ಟಿಯಿಂದ ನಾನು ಕೇಳ್ತಾನೆ ಇದ್ದೀನಿ ಅವ್ರಿಗೆ, ಸರ್ ಒಂದ್ಸಲ 50,000 ಕೊಟ್ಟೆ, ಒಂದ್ಸಲ 1 ಲಕ್ಷ ಕೊಟ್ಟೆ. ಆಮೇಲೆ ನಾವು ಸಾರ್ವಜನಿಕರಿಗೆ ಹೇಳುವಂತದ್ದು, ಒಂದು ಸಲ ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಒಂದ್ 50,000 ಕೊಟ್ಟಿ ಕೊಡ್ಲಿಲ್ಲ ಅಂದ್ಮೇಲೆ ನೀವ್ ಯಾಕೆ ಪದೇ ಪದೇ ಕೊಟ್ರಿ? ಈಗ ಅವ್ರು ಹೇಳುವಂತದ್ದು ಏನು ಅಂದ್ರೆ, ಸರ್ 50,000 ರೂಪಾಯಿಗೆ 30,000 ಬಡ್ಡಿ ಹಿಡಿದ್ರು, 20,000 ಮಾತ್ರ ಕೊಟ್ರು, 20,000ಕ್ಕೆ 50,000 ಕೊಟ್ಟಿದ್ರು, 50,000ಕ್ಕೆ 50,000 ಬಡ್ಡಿ ಹಾಕಿದ್ರು, ಅದು 1 ಲಕ್ಷ ಆಯ್ತು, 1 ಲಕ್ಷಕ್ಕೆ 1 ಲಕ್ಷ 2 ಲಕ್ಷ ಆಯ್ತು, 2ಕ್ಕೆ 2 4 ಆಯ್ತು. ಈಗ ನಾವು ಮಾಧ್ಯಮದವರಾಗಿರ್ಬೋದು, ಈಗ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ನಾವಾಗಿರ್ಬೋದು, ನಾವು ಏನ್ ಕೇಳ್ತೀವಿ ದಾಖಲಾತಿಗಳನ್ನ? ನೋಡಮ್ಮ, ನೀವೇನಾದ್ರು ಅಕೌಂಟ್ ಟ್ರಾನ್ಸಾಕ್ಷನ್ ಮಾಡಿದ್ದೀರಾ, ಅಥವಾ ಅಗ್ರಿಮೆಂಟ್ ಪೇಪರ್ ಇದೆಯಾ, ಅಥವಾ ಚೆಕ್ ಇದೆಯಾ, ಪ್ರನೋಟ್ ಇದೆಯಾ, ನಿಮ್ಮ ಅಕೌಂಟ್ ಟ್ರಾನ್ಸಾಕ್ಷನ್ ಆಗಿದ್ಯಾ? ಈಗ ಅವ್ರು ಕೊಟ್ಟಿಲ್ಲ ಅಂತಾರೆ, ಇವ್ರು ಕೊಟ್ಟಿದೀವಿ ಅಂತ ನಾವು ಕೇಳೋದೇನ್ ಡಾಕ್ಯುಮೆಂಟ್ಸ್. ಈ ಕರ್ನಾಟಕದ ಪ್ರತಿಯೊಂದು ಜನತೆಗೂ ನಾನು ಹೇಳ್ಕೊಳ್ಳುವಂಥದ್ದು, ಅಕಸ್ಮಾತ್ ಇದು ಕೊಟ್ಟಿದ್ರೆ ಫ್ರಾಡ್ ಆಗುತ್ತೆ. ಈಗ ಯಾವುದೇ ಕಾನೂನಲ್ಲಿ ನೊಂದವರು ಯಾರು ಏನು interest ಅಲ್ಲಿ ಈಸ್ಕೊಂಡಿರೋರು ನೊಂದವರು ಹೋಗಿ ಕಂಪ್ಲೇಂಟ್ ಮಾಡಿದ್ರೆ FIR ಆಗುತ್ತೆ ಅನ್ನೋದು ಕಾನೂನಿದೆ. ಕೊಟ್ಟವ್ರಿಗೆ ಕಾನೂನಿಲ್ಲ. ಕೊಡಿ ಹಣಕಾಸನ್ನ ಸಾಲವ ಕೊಡಿ ಅಂತ ಯಾವ ಕಾನೂನಿದೆ? ಕಾನೂನೇ ಇಲ್ಲ. ಬಟ್ ನೊಂದವರು ನಿಮ್ಗೆ ಏನಾದ್ರು ಬಡ್ಡಿನಲ್ಲಿ interest ಕೊಟ್ಟಿದ್ರೆ, ಬಡ್ಡಿಯ ಆಮಿಷವನ್ನ ಕೊಟ್ಟಿದ್ರೆ ಇಮಿಡಿಯೇಟ್ ಹೋಗಿ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿ FIR ಮಾಡ್ತೀವಿ ಅಂತ ನಮ್ಮ ಕಮಿಷನರ್ ಸಾಹೇಬರು ಆರ್ಡರ್ ಮಾಡ್ತಾರೆ. ಈ ಎಲ್ಲಾ ದೃಷ್ಟಿಕೋನಗಳಿಂದ ನಾವ್ ಹೇಳ್ಬೇಕು ಅಂದ್ರೆ ಇಡೀ ಕರ್ನಾಟಕದ ಜನತೆಗೆ ನಾನು ಮನವಿ ಮಾಡ್ಕೊಳ್ಳುವಂಥದ್ದು, ಈ interest ಆಸೆಯನ್ನ ಬಿಡ್ಬೇಕಾಗ್ತದೆ. ಇದೇನಾಗುತ್ತೆ, ಅವ್ರ ಕೈಯಲ್ಲಿ ಸಾಮರ್ಥ್ಯ ಇದ್ದಂತ ಸಂದರ್ಭದಲ್ಲಿ ಅವ್ರು ಕೊಡ್ತಾರೆ, ಇಲ್ದಂತ ಸಂದರ್ಭದಲ್ಲಿ ಈ ತರ ಆಗತ್ತೆ. ಆಮೇಲೆ ನೀವು ಕಷ್ಟಪಟ್ಟು ದುಡಿದಂತ ದುಡ್ಡು ಪೋಲಾಗತ್ತೆ. ಇದು ಏನಾಗತ್ತೆ ಅಂದ್ರೆ, ಇದು ಆ ಕೊಟ್ಟವ್ರಿಗೂ ಅನ್ಯಾಯ ಆಗತ್ತೆ, ಈಸ್ಕೊಂಡವ್ರಿಗೂ ಕಾನೂನುಬದ್ಧವಾಗಿ ಈಸ್ಕೊಂಡವ್ರಿಗೆ ಅನ್ಯಾಯ. ಆದ್ರಿಂದ ದಯಮಾಡಿ ಇಡೀ ಕರ್ನಾಟಕದ ಜನತೆಗೆ ನಾನು ಹೇಳುವಂತದ್ದು, ನೀವು ಯಾವುದೇ ಕಾರಣಕ್ಕೂ interest ಮತ್ತೊಂದು ಮಗದೊಂದಕ್ಕೆ ಆಸೆ ಬೀಳ್ಬೇಡಿ. ಆಮೇಲೆ ಕೊಟ್ಟವ್ರಿಗೆ ಆಮೇಲೆ ಏನಾಗುತ್ತೆ ಅಂದ್ರೆ, ಕಾನೂನುಬದ್ಧವಾಗಿ ಕೊಡಿ. ಕಾನೂನುಬದ್ಧತೆಯಿಂದ ಕೊಟ್ಟಂತ ಸಂದರ್ಭದಲ್ಲಿ ಕಾನೂನು ನಿಮ್ಮನ್ನ ರಕ್ಷಣೆ ಮಾಡುತ್ತೆ. ನೀವ್ ಯಾವಾಗ ಕಾನೂನು ಬಾಹಿರವಾದಂತ ವ್ಯವಹಾರಗಳನ್ನ ಮಾಡ್ತೀರಾ, ಕಾನೂನು ಕೈ ಬಿಡುತ್ತೆ. ಈಗ ಇಬ್ರು ಮೇಲೂ FIR ಆಗುತ್ತೆ. ಈಗ interest ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಮೇಲೆ FIR ಆಗುತ್ತೆ, ಇವ್ರ ಮೇಲೆ FIR ಆಗುತ್ತೆ. ಈಗ ನೊಂದವ್ರು ಯಾರು ಅಂತ ತೋರ್ಸೋಣ, ಅಲ್ಲಿ ಇಬ್ರಿಗೂ ಅನ್ಯಾಯ ಆಗುತ್ತೆ ಇದ್ರಲ್ಲಿ. ಹಾಗಾಗಿ ದಯಮಾಡಿ ನಿಮ್ಮ ಹತ್ರ ಏನಾದ್ರು ದುಡ್ಡಿದ್ರೆ ಪೋಸ್ಟ್ ಆಫೀಸಲ್ಲಿ ಇಟ್ಕೊಳ್ಳಿ, ಬ್ಯಾಂಕ್ ಅಲ್ಲಿ ಸೇವಿಂಗ್ ಮಾಡ್ಕೊಳ್ಳಿ, ಮತ್ತೊಂದು ಮಗದೊಂದು ನಿಮ್ಮ ಉಳಿತಾಯ ನಿಮ್ದು. ಬಟ್ ಆದ್ರೆ ಖಾಸಗಿ ವ್ಯಕ್ತಿಗಳಿಗೆ ಕೊಟ್ಟು ಈ ತರ ಮೋಸ ಹೋಗ್ಬಿಡಿ. ಕೊಡೋರ್ಗೆ ನಾನು ಹೇಳುವಂತದ್ದು, ಖಾಸಗಿ ವ್ಯಕ್ತಿಗಳಿಗೆ ಕೊಟ್ಟು ಬಡ್ಡಿ ಮತ್ತೊಂದು ಮಗದೊಂದು ಮಾಡ್ಕೊಂಡು ದಯಮಾಡಿ ಮೋಸ ಹೋಗ್ಬೇಡಿ. ಆಮೇಲೆ ಈ ನಮ್ಮ ಸಮಾಜದಲ್ಲಿ ಏನಾಗಿದೆ, 10%, 20%, 50% ಬಡ್ಡಿ ದಂಧೆ ನಡೀತಾ ಇದೆ. ಆ ತರ ಏನಾದ್ರು ನಿಮ್ಗೆ ನೊಂದಂತ ವ್ಯಕ್ತಿಗಳಾಗಿದ್ರೆ ಕರ್ನಾಟಕದ ಜನತೆಗೆ ನಾನು ಹೇಳುವಂತದ್ದು, ನೀವು 10% 20%ಗೆ ಏನಾದ್ರು ಬಡ್ಡಿಗಳನ್ನ ತಗೊಂಡಿದ್ರೆ ನಮ್ಮಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಮಾನ್ಯ ಬೆಂಗಳೂರು ಕಮಿಷನರ್ ಪ್ರತಿ ವರ್ಷವೂ ಸಹ ಆದೇಶ ಮಾಡ್ತಾ ಇರ್ತಾರೆ. ನಿಮ್ಗೆ ಏನಾದ್ರು ಹೆಚ್ಚುವರಿ ಬಡ್ಡಿಯನ್ನ ವಿಧಿಸಿ ನಿಮ್ಗೆ ಏನಾದ್ರು ಬಡ್ಡಿ ದಂಧೆಗಳನ್ನ ಮಾಡ್ತಿದ್ರೆ ಇಮಿಡಿಯೇಟ್ ಹತ್ತಿರದ ಪೊಲೀಸ್ ಠಾಣೆ ಕೊಡಿ, ನಾವು ದೂರನ್ನ ದಾಖಲು ಮಾಡಿ ನಾವು ವಿಚಾರಣೆ ಮಾಡ್ತೀವಿ ಅಂತ. ದಯಮಾಡಿ ಎಲ್ಲರಿಗೂ ನಾನು ಹೇಳುವಂತದ್ದು, ಈ ಬಡ್ಡಿ ದಂಧೆಗೆ ಒಂದ್ ಸ್ವಲ್ಪ ಒಳಗಾಗ್ಬೇಡ್ರಿ, ಸಾರ್ವಜನಿಕರು ಒಂದ್ ಸ್ವಲ್ಪ ಹುಷಾರಾಗಿರಿ, ಆಮೇಲೆ ಕೊಡೋರು ಸಹ ಎಚ್ಚರವಾಗಿದ್ದು ವ್ಯವಹಾರಗಳನ್ನ ಮಾಡ್ಬೇಕು ಅಂತ ಈ ಮೂಲಕ ಕೇಳಿ.